ನೀವು ನೋಡ್ತಾ ಇದ್ದೀರಾ ಮೈಂಡ್ ಇಟ್ ಮೀಡಿಯಾ ನಾನ್ ಸಮೀನಾ ಮೊದಲೆಲ್ಲ ಬರೀ ಎರಡು ಲಿಂಗಗಳನ್ನ ಮಾತ್ರ ಗುರುತಿಸಲಾಗ್ತಿತ್ತು ಅಂದ್ರೆ ಹೆಣ್ಣು ಅಥವಾ ಗಂಡು ಆದ್ರೀಗ ಮತ್ತೊಂದು ಲಿಂಗಕ್ಕೂ ಪ್ರಾಶಸ್ತ್ಯ ನೀಡಲಾಗುತ್ತೆ ತೃತೀಯ ಲಿಂಗಿಗಳು ಗೇ ಅಥವಾ ಲೆಸ್ಬಿಯನ್ಗಳು ಕೂಡ ನಮ್ಮ ಸಮಾಜದ ಅಂಗ ಅವರಿಗೂ ನಮ್ಮಂತೆ ಬದುಕೋ ಹಕ್ಕಿದೆ ಯಾಕಂದ್ರೆ ಯಾರೂ ತಮಗೆ ಬೇಕು ಅಂತ ಗೆ ಅಥವಾ ಲೆಸ್ಬಿಯನ್ಗಳಾಗಲ್ಲ ಅವರ ದೇಹದಲ್ಲಿ ಆಗೋ ಹಾರ್ಮೋನ್ ಚೇಂಜಸ್ನಿಂದಾಗಿ ಹೀಗಾಗ್ತಾರೆ ಅಷ್ಟೇ ಯಾರು ಅಸ್ಪೃಶ್ಯರಲ್ಲ ಅವರು ಕೂಡ ಸಮಾಜದಲ್ಲಿ ಎಲ್ಲರಂತೆ ಬದುಕಬಹುದು ಅವರಿಗೂ ನಾವು ಸಪೋರ್ಟ್ ಮಾಡಬೇಕು ಅದರಲ್ಲೂ ಮನೆಯವರ ಪ್ರೋತ್ಸಾಹ ಅಂತೂ ಅವರಿಗೆ ಬಹಳ ಮುಖ್ಯ ಅಕಸ್ಮಾತ್ ಹೆತ್ತ ತಂದೆ ತಾಯಿನೇ ಅವರನ್ನು ತುಚ್ಛವಾಗಿ ಕಂಡ್ರೆ ಪಾಪ ಅವ್ರೇನ್ ಮಾಡ್ಬೇಕು ಹೇಳಿ ಇಂಥವರು ತಪ್ಪು ಹಾದಿ ಹಿಡಿದು ಬಿಡ್ತಾರೆ ಅಂಥದ್ದೇ ಒಂದು ಮನಕಲಕುವ ಕತೆ ಹೇಳ್ತೀವಿ ಇವತ್ತಿನ ನಮ್ಮ ಎಪಿಸೋಡ್ನಲ್ಲಿ ವಿಡಿಯೋ ಸ್ಟಾರ್ಟ್ ಮಾಡೋಕ್ಕೂ ಮೊದಲು ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಥ್ಯಾಂಕ್ ಯು ಸೋ ಮಚ್ ಇವತ್ತಿನ ಸ್ಟೋರಿಯ ಲೊಕೇಶನ್ ಪಂಜಾಬ್ ಅದು ಹದಿನೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕು ಪಂಜಾಬ್ನ ರೋಪಡ್ ಪ್ರದೇಶದಲ್ಲಿ ಪೊಲೀಸರಿಗೆ ಒಂದು ಶವ ಸಿಗುತ್ತೆ ಆ ವ್ಯಕ್ತಿಯನ್ನ ಯಾರೋ ದುಷ್ಕರ್ಮಿಗಳು ಆರೆಂಜ್ ಕಲರ್ ದುಪ್ಪಟ್ಟಾದಿಂದ ಕತ್ತು ಹಿಸುಕಿ ಕೊಲೆ ಮಾಡಿ ಬಿಸಾಕ್ ಹೋಗಿದ್ರು ಅಲ್ಲದೆ ಅವನ ಬೆನ್ನ ಹಿಂದೆ ಪಂಜಾಬಿ ಭಾಷೆಯಲ್ಲಿ ಧೋಕೆಬಾಜ್ ಅಂದರೆ ಮೋಸಗಾರ ಅಂತ ಬರೆದಿದ್ರು ಪೊಲೀಸರು ಈ ವ್ಯಕ್ತಿ ಎಲ್ಲಿ ಅವನು ಅಂತ ಇನ್ವೆಸ್ಟಿಗೇಷನ್ ಮಾಡಿದಾಗ ಕೊಲೆಯಾದವನು ಮೂವತ್ತೇಳು ವರ್ಷದ ಮನಿಂದರ್ ಸಿಂಗ್ ಅಂತ ಗೊತ್ತಾಗುತ್ತೆ ಇವನು ಇಲ್ಲೇ ಟೀ ಮಾರ್ಕೊಂಡು ಜೀವನ ನಡೆಸ್ತಿದ್ದ ಅನ್ನೋದು ಗೊತ್ತಾಗಿತ್ತು ಅವನ ಬಾಡಿ ಬಿದ್ದಿದ್ದ ಜಾಗದಲ್ಲಿ ವೇಲ್ ಬಿಟ್ಟು ಬೇರೆ ಏನಾದರೂ ಎವಿಡೆನ್ಸ್ ಸಿಗುತ್ತಾ ಅಂತ ಸರ್ಚ್ ಮಾಡ್ತಾರೆ ಆದರೆ ಏನೂ ಕ್ಲೂ ಸಿಗಲ್ಲ ಅಟ್ಲೀಸ್ಟ್ ಫೋನ್ ಆದರೂ ಇದೆಯಾ ಅಂತ ಪಾಕೆಟ್ ಚೆಕ್ ಮಾಡಿದಾಗ ಅವನ ಫೋನ್ ಕೂಡ ಮಿಸ್ ಆಗಿತ್ತು ಹೀಗಾಗಿ ಕೊಲೆ ಮಾಡಿದ ನಂತರ ಕೊಲೆ ಫೋನ್ ಎತ್ಕೊಂಡು ಹೋಗಿರಬಹುದು ಅಂತ ಪೊಲೀಸರು ಅನುಮಾನ ವ್ಯಕ್ತಪಡಿಸಿದರು ಆದರೆ ಅದೊಂದು ತಪ್ಪಿನಿಂದಾಗಿ ಕೊಲೆಗಾರ ಸಿಕ್ಕಾಕ್ಕೊಂಡಿದ್ದ ಪೊಲೀಸರು ತನಿಖೆ ಶುರು ಮಾಡಿ ಕೆಲವರನ್ನು ರ್ಯಾಂಡಮ್ ಆಗಿ ವಿಚಾರಿಸಿದರು ಹೀಗೆ ವಿಚಾರಣೆ ಮಾಡುವಾಗ ರಾಮ್ ಸ್ವರೂಪ್ ಅನ್ನೋನ ಬಗ್ಗೆಯೂ ಗೊತ್ತಾಗಿತ್ತು ತಕ್ಷಣ ರಾಮ್ ಸ್ವರೂಪ್ನನ್ನ ಪೊಲೀಸ್ ಸ್ಟೇಷನ್ಗೆ ಕರ್ಕೊಂಡು ಬಂದು ಇಂಟರೋಗೇಷನ್ ಶುರು ಮಾಡ್ತಾರೆ ಅವನು ಹೇಳಿದ ಮಾತು ಕೇಳಿ ಪೊಲೀಸರೇ ಒಂದು ಕ್ಷಣ ಸ್ತಬ್ಧರಾಗಿದ್ದರು ಸ್ಟಾರ್ಟಿಂಗ್ನಲ್ಲಿ ಪೊಲೀಸರು ಈ ರಾಮ್ ಸ್ವರೂಪ್ ಒಬ್ಬ ಸಿಂಪಲ್ ಮ್ಯಾನ್ ಅಂದ್ಕೊಂಡಿದ್ರು ಆದರೆ ವಿಚಾರಣೆ ಮಾಡ್ತಾ ಹೋದಾಗ ಅವನೊಬ್ಬ ನಟೋರಿಯಸ್ ಸೀರಿಯಲ್ ಕಿಲ್ಲರ್ ಅಂತ ಗೊತ್ತಾಯಿತು ಅವನು ಸುಮಾರು ಹನ್ನೊಂದಕ್ಕಿಂತ ಜಾಸ್ತಿ ಗಂಡಸರ ಕೊಲೆ ಮಾಡಿದ್ದ ಎಸ್ ನಾವಿವತ್ತು ಹೇಳ್ತಾ ಇರೋದು ಪಂಜಾಬ್ನ ಸೀರಿಯಲ್ ಕಿಲ್ಲರ್ ಮೂವತ್ತ್ಮೂರು ವರ್ಷದ ರಾಮ್ ಸ್ವರೂಪ್ ಉರ್ಫ್ ಸೋಢಿ ಬಗ್ಗೆ ಈತ ಒಬ್ಬಾಗೆ ಸೀರಿಯಲ್ ಕಿಲ್ಲರ್ ಹಾಗಾದ್ರೆ ಏನಿದು ಕೇಸ್ ಇವನು ಸೀರಿಯಲ್ ಕಿಲ್ಲರ್ ಆಗೋಕೆ ಏನ್ ರೀಸನ್ ಇದೆಲ್ಲದರ ಬಗ್ಗೆ ಇವತ್ತು ಫುಲ್ ಡೀಟೇಲ್ ಕೊಡ್ತೀವಿ ಇವನ ಹೆಸರು ರಾಮ್ ಸ್ವರೂಪ್ ಹುಟ್ಟಿ ಬೆಳೆದಿದ್ದೆಲ್ಲ ಪಂಜಾಬ್ನ ರೋಪಡ್ ಜಿಲ್ಲೆಯಲ್ಲಿ ಈ ರಾಮ್ ಸ್ವರೂಪ್ ವೆಲ್ ಸೆಟಲ್ಡ್ ಫ್ಯಾಮಿಲಿಯಲ್ಲೇ ಹುಟ್ಟಿದ್ದ ಓದೋದ್ರಲ್ಲಿ ಅಷ್ಟಕ್ಕಷ್ಟೇ ಮಗ ಅಲ್ವಾ ಅದಕ್ಕೆ ಮನೆಯವರೆಲ್ಲ ತುಂಬ ಮುದ್ದು ಮಾಡಿ ಸಾಕಿದ್ರು ತುಂಬ ಇದ್ರು ಆದರೆ ಬೆಳೀತಾ ಬೆಳೀತಾ ಅವನಲ್ಲಿ ಹಾರ್ಮೋನ್ಸ್ ಚೇಂಜ್ ಆಗ್ತಾ ಹೋಯಿತು ರಾಮ್ ಸ್ವರೂಪ್ಗೆ ಹೆಣ್ಣು ಮಕ್ಕಳ ಥರ ಡ್ರೆಸ್ ಮಾಡ್ಕೊಳ್ಳೋದು ಅವ್ರ ಥರ ಮಾತಾಡೋದು ಅವ್ರ ಥರ ಬಳ್ಕೋದು ಇದೆಲ್ಲ ಇಷ್ಟ ಆಗ್ತಾ ಇತ್ತು ಅಪ್ಪ ಅಮ್ಮ ಮನೆಯಲ್ಲಿ ಇಲ್ಲದೇ ಇರುವಾಗ ಒಬ್ನೇ ರೂಮಲ್ಲಿ ಹೋಗಿ ಹೆಣ್ಣುಮಕ್ಕಳ ಡ್ರೆಸ್ ಹಾಕ್ಕೊಳ್ತಿದ್ದ ಅವ್ರ ಥರ ರೆಡಿ ಆಗ್ತಿದ್ದ ಮೇಕಪ್ ಅಂದ್ರೆ ತುಂಬಾ ಹುಚ್ಚು ಫುಲ್ ರೆಡಿ ಆಗ್ಬಿಡ್ತಿದ್ದ ಅದಕ್ಕಾಗಿ ಯಾವಾಗಲೂ ತನ್ನ ಮನೆಯವರು ಹೊರಗಡೆ ಹೋಗೋದನ್ನೇ ಕಾಯ್ಕೊಂಡಿರ್ತಿದ್ದ ಹೀಗೆ ಹೆಣ್ಣು ಮಕ್ಕಳ ತರ ರೆಡಿ ಆಗೋದು ಸಿಂಗಾರ ಮಾಡ್ಕೊಳ್ಳೋದ್ರಿಂದ ಅವನಿಗೆ ಏನೋ ಒಂಥರ ಮನಸ್ಸಿಗೆ ಖುಷಿ ಸಿಕ್ತಿತ್ತು ಶಾಂತಿ ಸಿಕ್ತಿತ್ತು ಹೀಗೆ ಒಂದಿನ ಮನೆಯವರು ಹೊರಗಡೆ ಹೋದಾಗ ಈ ರಾಮ್ ಸ್ವರೂಪ್ ತನ್ನ ರೂಮಲ್ಲಿ ಹುಡುಗಿ ಥರ ರೆಡಿಯಾಗಿ ಕನ್ನಡಿ ನೋಡ್ಕೊಳ್ತಿದ್ದ ಆದರೆ ಸಡನ್ನಾಗಿ ಅಪ್ಪ ಅಮ್ಮ ಬಂದ್ಬಿಟ್ರು ಇವನನ್ನು ಈ ಗೆಟಪ್ನಲ್ಲಿ ನೋಡಿ ಅವರಿಗೆ ಶಾಕ್ ಆಗಿತ್ತು ಅವರಿಗೆ ಇದು ತುಂಬ ಅವಮಾನಕರ ಮತ್ತು ಮುಜುಗರದ ವಿಷಯ ಅನಿಸಿತ್ತು ಮಗನಿಗೆ ಬೈದು ಸರಿಯಾಗಿ ಹೊಡಿತಾರೆ ಮುಂದೆ ಯಾವತ್ತೂ ಈ ಥರ ರೆಡಿ ಆಗಬಾರ್ದು ಹೆಣ್ಮಕ್ಳ ಥರ ಮೇಕಪ್ ಮಾಡ್ಕೋಬಾರ್ದು ಅವ್ರ ಬಟ್ಟೆ ಹಾಕ್ಕೋಬಾರ್ದು ನೀನೊಬ್ಬ ಹುಡುಗ ಹುಡುಗನ್ ಥರನೇ ಇರಬೇಕು ಅಂತ ಗದರಿ ವಾರ್ನಿಂಗ್ ಕೊಡ್ತಾರೆ ಾರೆ ಆಗಿನ್ನು ಅವನು ಸ್ಕೂಲ್ಗೆ ಹೋಗ್ತಿದ್ದ ಬಾಲಕ ಚಿಕ್ಕವನು ಪಾಪ ತಂದೆ ತಾಯಿ ಹೇಳಿದ್ದನ್ನ ಸರಿ ಅಂತ ಒಪ್ಕೊಂಡ ಇಲ್ಲಿಂದ ತನ್ನಿಷ್ಟದ ವಿರುದ್ಧ ಬದುಕೋಕೆ ಸ್ಟಾರ್ಟ್ ಮಾಡ್ದ ಹುಡುಗಿ ಥರ ರೆಡಿ ಆಗೋದನ್ನು ಬಿಟ್ಬಿಟ್ಟ ಆ ದಿನದ ನಂತರ ರಾಮ್ ನಾರ್ಮಲ್ ಹುಡುಗನ ಥರ ಸ್ಕೂಲ್ಗೆ ಹೋಗೋದು ಬರೋದು ಮಾಡ್ತಿದ್ದ ಹಾಗೆ ಬಾಯ್ಸ್ ಜೊತೆ ಔಟಿಂಗು ಮೋಜು ಮಸ್ತಿ ಕೂಡ ಮಾಡ್ತಿದ್ದ ಇದನ್ನು ನೋಡಿ ರಾಮ್ ಅಪ್ಪ ಅಮ್ಮ ರಿಲ್ಯಾಕ್ಸ್ ಆದ್ರು ಅಬ್ಬಾ ನಮ್ಮ ಮಗ ನಮ್ಮ ಮಾತು ಕೇಳಿದ್ನಲ್ಲ ನಾರ್ಮಲ್ ಆಗಿಬಿಟ್ನಲ್ಲ ಅಂತ ನಿರಾಳರಾಗಿದ್ರು ರಾಮ್ಗೆ ಓದೋದ್ರಲ್ಲಿ ಒಂದು ಚೂರೂ ಇಷ್ಟ ಇರಲಿಲ್ಲ ಆಲ್ರೆಡಿ ಅವನು ಟೆಂತಲ್ಲಿ ಫೇಲ್ ಆಗೋಗಿದ್ದ ಈ ವಿಷಯ ಅಪ್ಪನಿಗೆ ಗೊತ್ತಾಗಿ ಹೊಡೆದು ಮತ್ತೆ ರೀ ಎಕ್ಸಾಮ್ ಕಟ್ಟಿಸ್ತಾರೆ ಆದರೆ ಅಖಿಲಿ ಸೆಕೆಂಡ್ ಟೈಮ್ ಟೆಂತ್ ಪಾಸ್ ಆಗಿಬಿಡ್ತಾನೆ ಇದಾದ ನಂತರ ಮುಂದೆ ಓದೋದು ಬೇಡ ಅಂತ ಡಿಸೈಡ್ ಮಾಡ್ತಾನೆ ಅಪ್ಪ ಅಮ್ಮನಿಗೆ ಇನ್ನು ಮುಂದೆ ನಾನು ಓದಲ್ಲ ಕಾಲೇಜ್ಗೆ ಹೋಗಲ್ಲ ಅಂತ ಹೇಳ್ತಾನೆ ಇದರಿಂದ ಅಪ್ಪ ಅಮ್ಮಗೆ ಬೇಜಾರಾಗಿತ್ತು ಯಾಕಂದರೆ ಪಂಜಾಬಿ ಫ್ಯಾಮಿಲಿಯಲ್ಲಿ ನೈಂಟಿ ಪರ್ಸೆಂಟ್ ಜನ ಒಂದ್ಸಲ ಆದರೂ ಫಾರಿನ್ಗೆ ಹೋಗೇ ಹೋಗ್ತಾರೆ ಅಲ್ಲಿ ಸ್ವಲ್ಪ ವರ್ಷ ಆದರೂ ಕೆಲಸ ಮಾಡಿಯೇ ಬರ್ತಾರೆ ಆದರೆ ಮಗ ಹೀಗೆ ಹೇಳಿಬಿಟ್ನಲ್ಲ ಅಂತ ರಾಮ್ ತಂದೆ ತಾಯಿ ಬೇಸರ ಪಟ್ಕೋತಾರೆ ಬಟ್ ಏನು ಮಾಡೋದು ಸರಿ ಬಿಡುವಂಥ ರಾಮ್ಗೆ ಟೆಂತ್ ಆದ್ಮೇಲೆ ಎರಡು ಸಾವಿರದ ಐದು ಎರಡು ಸಾವಿರದ ಆರರಲ್ಲಿ ದುಬೈಗೆ ಕಳಿಸ್ತಾರೆ ಅಲ್ಲೇ ಯಾವುದಾದ್ರೂ ಒಂದು ಕೆಲಸ ಮಾಡಿಕೊಂಡು ಆರಾಮಾಗಿಯೇ ಇರ್ತಾನೆ ಆದರೆ ಎಲ್ಲ ಇದ್ದು ಏನೂ ಇಲ್ಲದಂತೆ ಅಲ್ಲಿ ಅವನಿಗೆ ಮನಸ್ಸಿಗೆ ನೆಮ್ಮದಿನೇ ಇರಲಿಲ್ಲ ಯಾಕಂದ್ರೆ ಅವನ ದೇಹದಲ್ಲಿ ತುಂಬಾ ಬದಲಾವಣೆಯಾಗಿತ್ತು ಅವನ ಒಳಗಡೆ ಇದ್ದ ಹೆಣ್ಣು ಮನಸ್ಸು ಹೊರಬರಲು ತುಡಿತಾ ಇತ್ತು ಕೆಲವು ದಿನಗಳ ಬಳಿಕ ಇಂಡಿಯಾಗೆ ವಾಪಸ್ ಬಂದ್ಬಿಟ್ಟಿದ್ದ ಅವನಿಗೆ ಮತ್ತೆ ಹುಡುಗಿಯರ ತರ ರೆಡಿ ಆಗಬೇಕು ಮೇಕಪ್ ಹಚ್ಕೋಬೇಕು ಹುಡುಗಿಯರ ತರ ಒಳ್ಳೊಳ್ಳೆ ಬಟ್ಟೆ ಹಾಕ್ಕೋಬೇಕು ಅಂತ ಅನ್ನಿಸ್ತಾ ಇತ್ತು ಇದೆಲ್ಲ ಓಪನ್ ಆಗಿ ಮಾಡೋಕ್ಕಾಗ್ದೇ ಇದರಿಂದ ಫ್ರಸ್ಟ್ರೇಟ್ ಆಗಿ ಕೆಟ್ಟ ಚಟ ಕೂಡ ರೂಢಿಸ್ಕೊಂಡಿದ್ದ ಸಿಕ್ಕಾಪಟ್ಟೆ ಡ್ರಿಂಕ್ ಮಾಡೋದನ್ನ ಕಲ್ತ್ಬಿಟ್ಟಿದ್ದ ಹುಡುಗಿ ತರ ರೆಡಿ ಆಗೋ ವಿಷಯ ಮತ್ತೆ ಅಪ್ಪ ಅಮ್ಮನಿಗೆ ಗೊತ್ತಾದರೆ ನನ್ನನ್ನು ಸುಮ್ಮನೆ ಬಿಡಲ್ಲ ಅಪ್ಪ ನನ್ನ ಪಕ್ಕ ಹೊಡೆದಾಗ್ತಾರೆ ನನ್ನನ್ನ ಎಕ್ಸೆಪ್ಟ್ ಮಾಡಲ್ಲ ಅಂತ ರಾಮ್ಗೆ ಚೆನ್ನಾಗಿ ಗೊತ್ತಿತ್ತು ಆದ್ರೆ ಇದೆಲ್ಲ ಗೊತ್ತಿಲ್ಲದೆ ಮಗ ಫಾರಿನ್ ನಿಂದ ಬಂದಿದ್ದಾನೆ ಒಳ್ಳೆ ಕೆಲಸದಲ್ಲಿದ್ದಾನೆ ಅಂತ ಮನೆಯವರು ಒಂದೊಳ್ಳೆ ಹುಡುಗಿ ನೋಡಿ ರಾಮ್ಗೆ ಮದ್ವೆನೂ ಮಾಡಿಬಿಡ್ತಾರೆ ಮದುವೆ ನಂತರ ಇವನಿಗೆ ಮೂರು ಮಕ್ಕಳು ಆದ್ರು ಮದುವೆ ನಂತರ ಮತ್ತೆ ರಾಮ್ ಫಾರಿನ್ಗೆ ಹೋಗಲಿಲ್ಲ ಪಂಜಾಬಲ್ಲೇ ಒಂದು ಕಂಪ್ನಿಯಲ್ಲಿ ಕೆಲಸಕ್ಕೆ ಸೇರ್ಕೊಂಡ ಅಪ್ಪ ಅಮ್ಮ ಹೆಂಡತಿ ಮಕ್ಕಳು ಲೈಫ್ ಚೆನ್ನಾಗೇ ಇತ್ತು ಆದರೆ ಯಾಕೋ ಏನೋ ಮೊದಲೆಲ್ಲ ಸ್ವಲ್ಪ ಸ್ವಲ್ಪ ಕುಡಿತಾ ಇದ್ದವನು ಇದೀಗ ಕಂಠ ಪೂರ್ತಿ ಕುಡಿಯೋಕೆ ಶುರು ಮಾಡಿದ್ದ ಜೊತೆಗೆ ನಶೆ ಕೂಡ ಮಾಡ್ತಿದ್ದ ಕುಡಿದು ಜನರ ಜೊತೆ ಗಲಾಟೆ ಮಾಡೋದು ಜನರಿಗೆ ಹೊಡಿಯೋದು ಬಡಿಯೋದು ಕೆಟ್ಟ ಕೆಟ್ಟದಾಗಿ ಬೈಯೋದು ಎಲ್ಲ ಮಾಡ್ತಾ ಇದ್ದ ಮಗ ಕುಡಿದು ಗಲಾಟೆ ಮಾಡ್ತಾ ಇದ್ದಾನೆ ಸಿಕ್ಕ ಸಿಕ್ಕವರನ್ನ ಹೊಡಿತಾ ಇದ್ದಾನೆ ಅನ್ನೋ ವಿಷಯ ಅಪ್ಪನಿಗೆ ಗೊತ್ತಾಯ್ತು ಹಾರ್ಮೋನ್ ಚೇಂಜಸ್ ಇಂದಾಗಿ ಮತ್ತು ಅವನ ಮಧ್ಯೆ ಆಲ್ರೆಡಿ ತುಂಬಾ ಪ್ರಾಬ್ಲಮ್ಸ್ ನಡೀತಾ ಇತ್ತು ಪ್ರತಿ ದಿನ ಹೆಂಡತಿ ಜೊತೆ ಗಲಾಟೆ ಆಗ್ತಿತ್ತು ಅದಕ್ಕೆ ಹೆಂಡ್ತಿ ಇವನನ್ನ ಬಿಟ್ಟು ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ತವರ್ ಮನೆ ಸೇರ್ಕೋತಾಳೆ ಈ ವಿಷಯ ಅಪ್ಪ ಅಮ್ಮನಿಗೆ ಗೊತ್ತಾಗಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಅಪ್ಪ ಅಮ್ಮ ಕೂಡ ರಾಮ್ನನ್ನ ಮನೆಯಿಂದ ಆಚೆ ಹಾಕ್ಬಿಡ್ತಾರೆ ಮಗನ ಜೊತೆಗೆ ಎಲ್ಲ ಸಂಬಂಧ ಮುರ್ಕೋತಾರೆ ನೀನು ನಮ್ಮ ಮಗನೇ ಅಲ್ಲ ಅಂತ ಎಲ್ಲರ ಮುಂದೆ ಅವಮಾನ ಮಾಡಿ ಕಳಿಸ್ಬಿಡ್ತಾರೆ ಮನೆಯಿಂದ ಹೊರಗಡೆ ಹಾಕಿದ್ಮೇಲೆ ರಾಮ್ಗೆ ಮುಂದೆ ಏನ್ ಮಾಡಬೇಕು ಗೊತ್ತಾಗಲ್ಲ ಅದಕ್ಕೆ ರಾಮ್ ಬೀದಿ ಬೀದಿ ಅಲೀತಾ ಇರ್ತಾನೆ ಅಷ್ಟೊತ್ತಿಗೆ ಬ್ಯಾಂಕ್ ಬ್ಯಾಲೆನ್ಸ್ ಎಲ್ಲ ಕುಡಿದು ಖರ್ಚು ಮಾಡಿಬಿಟ್ಟಿದ್ದ ಮುಂದೆ ಜೀವನಕ್ಕೆ ಏನಾದ್ರೂ ಮಾಡ್ಲೇಬೇಕು ಅಂತ ಅವನಿಗೆ ಬೇಗನೆ ಅರ್ಥವಾಗಿ ಹೋಗಿತ್ತು ಅದಕ್ಕೆ ಒಂದಿನ ಕೂತ್ಕೊಂಡು ತಮ್ಮೂರಿನ ಸಲಿಂಗಿಗಳು ಗೇಸ್ ಏನು ಕೆಲಸ ಮಾಡ್ತಾರೆ ಅಂತ ಯೋಚನೆ ಮಾಡ್ತಾನೆ ಅವರಲ್ಲಿ ಹಲವರು ಸೆಕ್ಸ್ ವರ್ಕರ್ಗಳಾಗಿದ್ದರು ಅವರನ್ನೆಲ್ಲ ನೋಡಿ ನಾನೂ ಕೂಡ ಇದೇ ಕೆಲಸಕ್ಕೆ ಇಳಿಯೋಣ ಅಂತ ತೀರ್ಮಾನಿಸ್ತಾನೆ ಹೀಗಾಗಿ ಹಗಲ್ ಹೊತ್ತಲ್ಲಿ ಎಲ್ಲ ಗಂಡಸರು ಹಾಕ್ಕೊಳ್ಳೋ ಹಾಗೆ ಶರ್ಟ್ ಪ್ಯಾಂಟ್ ಹಾಕ್ಕೊಂಡು ನಾರ್ಮಲ್ ಆಗಿಯೇ ಇರ್ತಿದ್ದ ಆದರೆ ಕತ್ತಲು ಆವರಿಸ್ತಿದ್ದಂತೆ ಫುಲ್ ಗೆಟಪ್ ಚೇಂಜ್ ಮಾಡ್ಕೊಳ್ತಿದ್ದ ಹುಡುಗಿರ್ ಥರ ಬಟ್ಟೆ ಹಾಕ್ಕೊಳ್ತಿದ್ದ ಮುಖದ ತುಂಬ ನೀಟಾಗಿ ಲಿಪ್ಸ್ಟಿಕ್ ಕಾಜಲ್ ಮಸ್ಕಾರ ಹಾಕ್ಕೊಂಡು ಮೇಕಪ್ ಮಾಡ್ಕೊಳ್ತಾ ಇದ್ದ ರೆಡಿಯಾಗಿ ರೋಡಲ್ಲಿ ನಿಂತು ಜನರ ಹತ್ರ ಲಿಫ್ಟ್ ಕೇಳ್ತಾ ಇದ್ದ ಯಾರು ಗಾಡಿ ನಿಲ್ಲಿಸ್ತಾರೋ ಅವ್ರ ಜೊತೆ ಮಾತಾಡಿ ರೇಟ್ ಫಿಕ್ಸ್ ಮಾಡಿಕೊಂಡು ಅವ್ರ ಜೊತೆ ಹೋಗ್ತಿದ್ದ ಇದರಿಂದ ಅವನಿಗೆ ದುಡ್ಡೇನೋ ಸಿಕ್ತಿತ್ತು ಆದರೆ ಜಾಸ್ತಿ ದುಡ್ಡು ಸಿಗ್ತಾ ಇರಲಿಲ್ಲ ಆದ್ರೇನ್ ಮಾಡೋದು ಬದುಕಲೇ ಬೇಕಲ್ಲ ಅಂತ ಅದರಲ್ಲೇ ಸಂತೋಷ ಪಡ್ತಿದ್ದ ನಿಮಗೆ ಗೊತ್ತಿರ್ಬೋದು ಇಂಥ ಕೆಲಸ ಮಾಡೋರಿಗೆ ನಮ್ಮ ಸಮಾಜದಲ್ಲಿ ಯಾವತ್ತೂ ಗೌರವ ಸಿಗೋದೇ ಇಲ್ಲ ಅವರನ್ನ ನೋಡೋ ರೀತಿನೇ ಬೇರೆ ಅವರು ತುಂಬಾ ಕಷ್ಟಗಳನ್ನ ಫೇಸ್ ಮಾಡಬೇಕಾಗುತ್ತೆ ಇದು ರಾಮ್ ಸ್ವರೂಪ್ ಜೀವನದಲ್ಲೂ ಆಯಿತು ಒಂದೊಂದು ರೂಪಾಯಿಗೂ ಪ್ರತಿದಿನ ಸಂಘರ್ಷ ಮಾಡಬೇಕಾಗಿತ್ತು ಹೀಗಿರುವಾಗ ಒಂದಿನ ಅವನಿಂದ ಒಂದು ಘನಘೋರ ನಡೆದು ಹೋಗುತ್ತೆ ಅದು ಅಕ್ಟೋಬರ್ ಎರಡು ಸಾವಿರದ ಇಪ್ಪತ್ತ್ ಮೂರು ಪ್ರತಿದಿನದ ಥರ ರಾಮ್ ಫುಲ್ ರೆಡಿಯಾಗಿ ರೋಡಲ್ಲಿ ನಿಂತ್ಕೊಂಡಿದ್ದ ನ್ಯೂ ಕಸ್ಟಮರ್ ಯಾರಾದರೂ ಸಿಗ್ತಾರಾ ಅಂತ ಹುಡುಕ್ತಾ ಇರ್ತಾನೆ ಆಗ ಒಬ್ಬ ಆಟೋ ಡ್ರೈವರ್ ನೇರವಾಗಿ ಇವನ್ ಬಳಿ ಬಂದು ಲಿಫ್ಟ್ ಕೊಡ್ಲಾ ಅಂತಾನೆ ಅವನ ಜೊತೆ ಈ ರಾಮ್ ಹೋಗ್ತಾನೆ ಕೆಲಸ ಮುಗಿದ ಮೇಲೆ ಮೊದಲೇ ರೇಟ್ ಫಿಕ್ಸ್ ಮಾಡಿದಷ್ಟು ಹಣ ಕೊಡಲ್ಲ ತುಂಬ ಕಡಿಮೆ ದುಡ್ಡು ಕೊಡ್ತಾನೆ ಅಲ್ಲದೆ ರಾಮ್ಗೆ ತುಂಬ ಹೊಡಿತಾನೆ ಈ ವೇಳೆ ಇಬ್ಬರ ಮಧ್ಯೆ ಗಲಾಟೆ ಆಗುತ್ತೆ ನಶೆಯಲ್ಲಿರ್ತಿದ್ದ ರಾಮ್ ಇದರಿಂದ ಕೋಪಗೊಂಡು ಆ ವ್ಯಕ್ತಿಯನ್ನು ತನ್ನ ಮಫ್ಲರ್ನಿಂದ ಉಸಿರುಗಟ್ಟಿಸಿ ಕೊಲೆ ಮಾಡಿಬಿಡ್ತಾನೆ ಇವ್ನ ಕೋಪ ಇಷ್ಟಕ್ಕೆ ತಣಗಾಗಲ್ಲ ಕೊಲೆಯಾದ ವ್ಯಕ್ತಿಯ ಬೆನ್ನ ಹಿಂದೆ ಪಂಜಾಬಿ ಭಾಷೆಯಲ್ಲಿ ಧೋಕೆಬಾಜ್ ಅಂದರೆ ಮೋಸಗಾರ ಅಂತ ಬರಿತಾನೆ ಅಂದರೆ ರಾಮ್ಗೆ ಫಿಕ್ಸ್ ಮಾಡಿದಷ್ಟು ಹಣ ಕೊಡದೇ ಇದ್ದುದಕ್ಕೆ ಅವನಿಗೆ ಮೋಸ ಮಾಡಿದ್ರಿಂದ ಬೆನ್ನ ಹಿಂದೆ ಧೋಕೆಬಾಜ್ ಅಂತ ಬರ್ದಿದ್ದ ಇದು ರಾಮ್ನ ಫಸ್ಟ್ ಕೊಲೆ ಕೊಲೆ ನಂತರ ಮೋಸಗಾರ ಅಂತ ಬರೆದ ನಂತರ ಇವನಿಗೆ ಏನೋ ಒಂದು ಖುಷಿ ಸಿಗುತ್ತೆ ಹಾಗಾಗಿ ಇಲ್ಲಿಂದ ರಾಮ್ ಮತ್ತೆ ಮತ್ತೆ ಕೊಲೆ ಮಾಡೋಕೆ ಆರಂಭಿಸ್ತಾನೆ ಯಾರು ತನಗೆ ಸರಿಯಾಗಿ ಹಣ ಕೊಡಲ್ವೋ ಯಾರು ತನಗೆ ಹೊಡಿತಾರೋ ಅವರನ್ನು ನಿರ್ದಾಕ್ಷಿಣ್ಯವಾಗಿ ಕೊಲ್ಲೋಕೆ ಶುರು ಮಾಡ್ತಾನೆ ನಂತರ ಅವನ ಬೆನ್ನಿನ ಮೇಲೆ ಮೋಸಗಾರ ಅಂತ ಬರಿತಿರ್ತಾನೆ ಹೀಗೆ ಬರೀ ಹದಿನೆಂಟು ತಿಂಗಳಲ್ಲಿ ಸುಮಾರು ಹನ್ನೊಂದಕ್ಕಿಂತ ಹೆಚ್ಚು ಗಂಡಸರ ಕೊಲೆ ಮಾಡ್ತಾನೆ ಆದರೆ ಎಲ್ಲ ಕೊಲೆಗೆ ಮಫ್ಲರ್ ಯೂಸ್ ಮಾಡಲ್ಲ ಬದಲಾಗಿ ಇಟ್ಟಿಗೆ ಕಲ್ಲು ಅವನ ಕೈಗೆ ಏನು ಸಿಗುತ್ತೋ ಅದನ್ನು ತಗೊಂಡು ಕೊಲೆ ಮಾಡಿಬಿಡ್ತಿದ್ದ ಕೊಲೆ ಮಾಡಿದ ಮೇಲೆ ಬೆನ್ನ ಮೇಲೆ ಮೋಸಗಾರ ಅಂತ ಪಂಜಾಬಿ ಭಾಷೆಯಲ್ಲಿ ಬರಿತಾ ಇದ್ದ ಈತ ಮೊಬೈಲ್ ಯೂಸ್ ಮಾಡ್ತಾ ಇರಲಿಲ್ಲ ಹಾಗಾಗಿ ಇಷ್ಟು ಕೊಲೆಯಾದರೂ ಇವನು ಯಾವತ್ತೂ ಸಿಕ್ಕಾಕ್ಕೊಂಡಿರಲಿಲ್ಲ ಬೇರೆ ಬೇರೆ ಏರಿಯಾಗಳಲ್ಲಿ ಕೊಲೆ ಮಾಡ್ತಾ ಇದ್ದುದರಿಂದ ಪೊಲೀಸರಿಗೆ ಇದೊಂದು ಸೀರಿಯಲ್ ಕಿಲ್ಲಿಂಗ್ ಅಂತ ಗೊತ್ತಾಗೋಕು ಬಹಳ ದಿನಗಳು ಬೇಕಾಯಿತು ಇಲ್ಲಿ ಇನ್ನೊಂದು ಮಾತನ್ನು ಹೇಳಬೇಕು ಅದೇನಂದ್ರೆ ರಾತ್ರಿ ಹೀಗೆ ಕ್ಲೈಂಟ್ ಹುಡುಕೋದಕ್ಕೆ ಹೋಗುವಾಗ ಇವನು ಯಾವಾಗಲೂ ಕಂಠಪೂರ್ತಿ ಕುಡ್ಕೊಂಡು ನಶೆಯಲ್ಲೇ ಹೋಗ್ತಾ ಇದ್ದ ಅಂತ ಅವನೇ ಪೊಲೀಸ್ ವಿಚಾರಣೆ ವೇಳೆ ಹೇಳಿದ್ದಾನೆ ಹಾಗೆ ಸಲ್ಲಿಂಗಿ ಅಂತ ಯಾರಾದರೂ ತಮಾಷೆ ಮಾಡಿದರೆ ಫಿಕ್ಸ್ ಆದಷ್ಟು ದುಡ್ಡು ಕೊಡಲಿಲ್ಲ ಅಂದರೆ ಅವನಿಗೆ ಅವಮಾನ ಮಾಡಿದರೆ ಅಂಥವರನ್ನು ಕೊಲೆ ಮಾಡಿ ಬಿಡ್ತಿದ್ದೆ ಅಂತಾನು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ ನನಗೆಲ್ಲ ಗೊತ್ತಿದ್ದು ನಾನು ಕೊಲೆ ಮಾಡ್ತಿದ್ದೆ ಕೊಲೆ ಮಾಡಿದ ನಂತರ ಪಶ್ಚಾತ್ತಾಪ ಆಗಿ ಕೊಲೆಯಾದ ವ್ಯಕ್ತಿಯ ಪಾದ ಸ್ಪರ್ಶ ಮಾಡಿ ನಮಸ್ಕಾರ ಮಾಡಿ ನನ್ನನ್ನು ಕ್ಷಮಿಸಿಬಿಡಿ ಅಂತಾನು ಕೇಳ್ಕೊಳ್ತಿದ್ದೆ ಅಂತ ಹೇಳಿದ್ದಾನೆ ಈ ಕೊಲೆಗಳ ಬಗ್ಗೆ ನನಗೆ ತುಂಬಾ ಪಶ್ಚಾತ್ತಾಪ ಇದೆ ಅಂತಾನು ಹೇಳಿದ್ದಾನೆ ಹದಿನೆಂಟು ಆಗಸ್ಟ್ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ರಾಮ್ ಕೊನೆ ಕೊಲೆ ಮಾಡಿದ್ದ ಈ ಕೊಲೆಯ ನಂತರ ಒಂದು ಮೊಬೈಲ್ ಫೋನ್ನಿಂದಾಗಿ ಇವನು ಸಿಕ್ಕಾಕೊಂಡಿದ್ದ ವಿಷ ಏನಂದ್ರೆ ಅವತ್ತು ಇವನಿಂದ ಕೊಲೆಯಾದ ಟೀ ಮಾರ್ತಿದ್ದ ಮನಿಂದರ್ ಸಿಂಗ್ ರಾಮ್ನನ್ನ ನೋಡಿ ತುಂಬಾ ಗೇಲಿ ಮಾಡಿದ್ದಂತೆ ಅವಮಾನ ಮಾಡಿದ್ದಂತೆ ಅದಕ್ಕೆ ಕೋಪದಲ್ಲಿ ಮನೀಂದರ್ ಸಿಂಗ್ನನ್ನ ಕೊಂದ್ಬಿಟ್ಟೆ ಅಂತ ಹೇಳಿದ್ದ ಆದರೆ ಕೊಲೆ ಮಾಡಿದ್ದ ನಂತರ ಯಾವತ್ತೂ ಮಾಡದ ತಪ್ಪು ಮಾಡಿಬಿಟ್ಟಿದ್ದ ಅದೇನಂದ್ರೆ ಮನಿಂದರ್ ಸಿಂಗ್ನ ಫೋನ್ ಎತ್ಕೊಂಡಿದ್ದ ಅದನ್ನ ಯಾರಿಗೋ ಮಾರಿದ್ದ ಪೊಲೀಸರು ಮನೀಂದರ್ ಫೋನ್ಗೆ ಕಾಲ್ ಮಾಡಿದಾಗ ಯಾರೋ ರಿಸೀವ್ ಮಾಡಿದ್ರು ಅವನನ್ನ ಎತ್ತಾಕೊಂಡು ಬಂದು ವಿಚಾರಣೆ ಮಾಡಿದಾಗ ಐನೂರು ರೂಪಾಯಿಗೆ ಆ ಫೋನ್ ತಗೊಂಡೆ ಅಂತ ಹೇಳ್ತಾನೆ ಆಗ ಪೊಲೀಸರು ಒಬ್ಬ ಸ್ಕೆಚ್ ಆರ್ಟಿಸ್ಟ್ ನನ್ನ ಕರ್ಕೊಂಡು ಬಂದು ನಿನಗೆ ಫೋನ್ ಮಾಡಿದವ ಹೇಗೆ ಕಾಣಿಸ್ತಾನೆ ಹೇಳು ಅಂದಾಗ ಆ ವ್ಯಕ್ತಿ ರಾಮ್ನ ನ ಮುಖಚರ್ಯ ವಿವರಿಸಿದ್ದ ಆ ಸ್ಕೆಚ್ ಸಹಾಯದಿಂದ ಇಪ್ಪತ್ನಾಲ್ಕು ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಈ ಸೀರಿಯಲ್ ಗೇ ಕಿಲ್ಲರ್ ರಾಮ್ ಸಿಕ್ಕಾಕೊಂಡ ಹೀಗೆ ಒಂದು ಕೊಲೆಯ ಇನ್ವೆಸ್ಟಿಗೇಷನ್ಗೆ ಇಳಿದ ಪೊಲೀಸರಿಗೆ ಹಲವಾರು ಗಂಡಸರ ಕೊಲೆಗಳ ರಹಸ್ಯ ಗೊತ್ತಾಗಿತ್ತು ಆದರೆ ಆರೋಪಿಯ ಹೇಳೋ ಪ್ರಕಾರ ಯಾವಾಗಲೂ ನಶೆಯಲ್ಲೇ ಹೋಗ್ತಾ ಇದ್ದುದರಿಂದ ತಾನೆಷ್ಟು ಕೊಲೆ ಮಾಡಿದ್ದೀನಿ ಅಂತ ನನಗೆ ನೆನಪಿಲ್ಲ ಅಂತ ಹೇಳಿದ್ದಾನೆ ಸದ್ಯ ಪೊಲೀಸರು ಟ್ರಕ್ ಡ್ರೈವರ್ ಕೊಲೆ ಸೇರಿದಂತೆ ಆರು ಕೊಲೆಗಳನ್ನು ಕನ್ಫರ್ಮ್ ಮಾಡಿದ್ದಾರೆ ಕೊಲೆ ಮಾಡಿದ ನಂತರ ರಾಮ್ ಆ ವ್ಯಕ್ತಿಯ ಸ್ಕೂಟಿಯನ್ನು ತನ್ನ ಹತ್ರ ಇಟ್ಕೊಂಡಿದ್ದ ಅದನ್ನು ವಶಕ್ಕೆ ಪಡ್ಕೊಂಡಿದ್ದಾರೆ ಇನ್ನೂ ತನಿಖೆ ಮುಂದುವರಿಸಿದ್ದಾರೆ ಈ ಕೇಸ್ನಲ್ಲಿ ಮುಂದೆ ಏನು ಅಪ್ಡೇಟ್ ಆಗುತ್ತೆ ಅನ್ನೋದನ್ನು ನಮ್ಮ ಮುಂದಿನ ವಿಡಿಯೋದಲ್ಲಿ ಹೇಳ್ತೀವಿ ಬಹುಶಃ ರಾಮ್ನ ಭಾವನೆ ಹಾರ್ಮೋನಲ್ ಚೇಂಜಸ್ನ ಅವನ ತಂದೆ ತಾಯಿ ಅರ್ಥ ಮಾಡಿಕೊಂಡಿದ್ರೆ ಇವತ್ತು ರಾಮ್ ಸರ್ ಒಬ್ಬ ನರಹಂತಕ ಆಗ್ತಾ ಇರಲಿಲ್ಲ ಅನ್ಸುತ್ತೆ ಇವ್ನ ಈ ಪಾತಕದಲ್ಲಿ ಇವ್ನ ಕುಟುಂಬದ ಪಾತ್ರ ಎಷ್ಟಿದೆಯೋ ಸಮಾಜದ ಪಾತ್ರ ಕೂಡ ಅಷ್ಟೇ ಇದೆ ಅಲ್ವಾ ಒಟ್ನಲ್ಲಿ ನಮ್ಮ ಇಂಡಿಯಾದಲ್ಲಿ ಕೆಲ ಅಪ್ಪ ಅಮ್ಮಂದಿರು ತುಂಬಾ ಬ್ರಾಡ್ ಮೈಂಡೆಡ್ ಆಗಿ ಯೋಚನೆ ಮಾಡಿ ತಮ್ಮ ಮಕ್ಕಳು ಗೇ ಅಥವಾ ಲೆಸ್ಬೋ ಇದ್ದರೆ ಅವರನ್ನು ಎಕ್ಸೆಪ್ಟ್ ಮಾಡ್ಕೊಳ್ತಿದ್ದಾರೆ ಅವರಿಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಆದರೆ ಕೆಲ ಅಪ್ಪ ಅಮ್ಮಂದಿರು ಮಾತ್ರ ಸಮಾಜಕ್ಕೆ ಹೆದರಿ ತಮ್ಮ ಮಕ್ಕಳು ಹೇಗಿದ್ದಾರೋ ಹಾಗೆ ಒಪ್ಕೊಳ್ತಿಲ್ಲ ಒಂದು ವೇಳೆ ರಾಮ್ ಹೇಗಿದ್ದಾನೋ ಹಾಗೆ ಅವನ ಪೇರೆಂಟ್ಸ್ ಒಪ್ಕೊಂಡಿದ್ರೆ ಅವನನ್ನು ಮನೆಯಿಂದ ಆಚೆ ಹಾಕದೇ ಇದ್ದಿದ್ರೆ ಇವತ್ತು ರಾಮ್ ಸ್ವರೂಪ್ ಯಾರಿಗೂ ತೊಂದರೆ ಕೊಡದೆ ಒಳ್ಳೆ ಲೈಫ್ ಲೀಡ್ ಮಾಡ್ತಿದ್ದ ಅನಿಸುತ್ತೆ ಒಂದು ಹುಡುಗಿಯ ಜೀವನನೂ ಚೆನ್ನಾಗಿರ್ತಿತ್ತು ಆದರೆ ಸಮಾಜಕ್ಕೆ ಹೆದರಿ ಅಪ್ಪ ಅಮ್ಮ ಮಾಡಿದ ಒಂದು ತಪ್ಪಿನಿಂದಾಗಿ ರಾಮ್ ಸೀರಿಯಲ್ ಕಿಲ್ಲರ್ ಆಗೋಗಿದ್ದಾನೆ ಹೋಗಿದ್ದಾನೆ ಅನ್ಯಾಯವಾಗಿ ಅಮಾಯಕರು ಪ್ರಾಣ ಕಳ್ಕೊಂಡಿದ್ದಾರೆ ಈ ಕೇಸ್ ಬಗ್ಗೆ ಇಂಥ ಅಪ್ಪ ಅಮ್ಮ ಬಗ್ಗೆ ನಿಮಗೇನು ಅನಿಸುತ್ತೆ ಕಾಮೆಂಟ್ ಮಾಡಿ